ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಕಾವ್ಯ. ಮೊದಲಿಗೆ ಮುಖ್ಯಾಂಶಗಳು. ನಾಗತವಳ್ಳಿ ಪಾರ್ಕ್ ವಿಚಾರದಲ್ಲಿ ನನ್ನ ಪಾತ್ರ ಇಲ್ಲ, ಅಕ್ರಮವೂ ನಡೆದಿಲ್ಲ, ಅಕ್ರಮದ ರೂವಾರಿ ಯಾರೆಂಬುದು ಇಡೀ ಜಿಲ್ಲೆಗೆ ಗೊತ್ತಿದೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣ ವಿರುದ್ಧ ಸಂಸದ ಶ್ರೇಯಸ್ ಪಟೇಲ್ ವಾಗ್ದಾಳಿ. ಕಾನೂನು ಪಾಲಿಸುವುದು ಪ್ರತಿಯೊಬ್ಬರ ಕರ್ತವ್ಯ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ ಹೇಳಿಕೆ. ಅರಕಲಗೂಡು ತಾಲೂಕು ಮಲ್ಲಿಪಟ್ಟಣ ಹೋಬಳಿ ಇಟ್ಟಪಟ್ಟಣ ಗ್ರಾಮಕ್ಕೆ ಹೊಸ ಬಸ್ ಮಾರ್ಗಕ್ಕೆ ಮಾಜಿ ಸಚಿವ ಎ ಮಂಜು ಚಾಲನೆ. ಬೆಳ್ಳಂಬೆಳಗ್ಗೆ ಜೆಸಿಬಿ ಯಂತ್ರದ ಗರ್ಜನೆ, ಅಕ್ರಮ ತಡೆಗೋಡೆ ನಿರ್ಮಾಣದ ಆರೋಪ ಕಟ್ಟಡ ತೆರವುಗೊಳಿಸಿದ ಸಕಲೇಶಪುರ ತಾಲೂಕು ಆಡಳಿತ. ವಾರ್ತೆಗಳ ವಿವರ. ನಾಗತವಳ್ಳಿ ಪಾರ್ಕ್ ವಿಚಾರದಲ್ಲಿ ನನ್ನ ಪಾತ್ರ ಇಲ್ಲ, ಅಕ್ರಮವೂ ನಡೆದಿಲ್ಲ. ನಾನು ಎಂದಿಗೂ ಕಾನೂನುಬದ್ಧವಾಗಿ ಕೆಲಸ ಮಾಡುತ್ತೇನೆ. ಅಕ್ರಮ ಯಾರು ಮಾಡುತ್ತಿದ್ದಾರೆ ಎಂಬುದು ಇಡೀ ಜಿಲ್ಲೆಗೆ ಗೊತ್ತಿದೆ ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ವಿರುದ್ಧ ಸಂಸದ ಶ್ರೇಯಸ್ ಪಟೇಲ್ ವಾಗ್ದಾಳಿ ನಡೆಸಿದರು. ಹಾಸನದ ಸಂಸದರ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಬಳಿಕ ನಾಗತವಳ್ಳಿ ಪಾರ್ಕ್ ಜಾಗ ಖಾಸಗಿಯವರ ಪಾಲಾಗಲು ಎಂಪಿ ಅವರ ಕೈವಾಡ ಇದೆ ಎಂಬ ಮಾಜಿ ಸಚಿವ ರೇವಣ್ಣ ಆರೋಪಕ್ಕೆ ಖಾರವಾಗಿ ಪ್ರತಿಕ್ರಿಯಿಸುತ್ತಾ, ನಾನು ಸಂಸದನಾದಾಗ ಸತ್ಯ ಪ್ರಾಮಾಣಿಕತೆ ಬಗ್ಗೆ ಪ್ರಮಾಣವಚನ ಸ್ವೀಕಾರ ಮಾಡಿ ಜವಾಬ್ದಾರಿಯುತ ಸಂಸದ ಸ್ಥಾನದಲ್ಲಿ ಇದ್ದುಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇನೆ. ಅದೇ ರೀತಿ ನನ್ನ ಬಗ್ಗೆ ಮಾತನಾಡುವವರು ಕೂಡ ಪ್ರಾಮಾಣಿಕತೆ ಉಳಿಸಿಕೊಳ್ಳಲಿ ಎಂದು ಹೇಳಿದರು.
ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀನಿ ನಾನು. ಕಾನೂನು ಬಿಟ್ಟು ಯಾವುದೂ ಮಾಡೋಕ್ಕಾಗಲ್ಲ, ಮಾಡೋಗೂ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಅವತ್ತು ಏನು ನಾವು ಇದು ತೊಗೊಂಡಿರ್ತೀವಿ, ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತೀವಲ್ಲ, ಸತ್ಯ ಸದ್ಯಗೆ ನಾನು ಬದ್ಧನಾಗಿರ್ತೀನಿ ಅಂತ, ಅದನ್ನು ಉಳಿಸ್ಕೊಳ್ಳೋಂಥ ಪ್ರಾಮಾಣಿಕ ಕೆಲಸವನ್ನು ಅದೇ ರೀತಿ ಎಲ್ಲರೂ ಮಾತಾಡೋರೆಲ್ಲ ಉಳಿಸ್ಕೊಳ್ಳಿ, ಆಯಿತಾ? ನಾನು ಆ ಪರಿಮಿತಿಲೇ ಕೆಲಸ ಮಾಡ್ತೀನಿ, ನನ್ನ ಆತ್ಮತೃಪ್ತಿ.
ನಾಗತವಳ್ಳಿ ಪಾರ್ಕ್ ವಿಚಾರವಾಗಿ ಕೆಎಐಡಿಬಿ ಹಾಗೂ ಗ್ರಾಮಸ್ಥರ ನಡುವೆ ಕಳೆದ ಅನೇಕ ದಿನಗಳಿಂದ ಹಗ್ಗಜಗ್ಗಾಟ ನಡೆಯುತ್ತಿದೆ. ಕಾನೂನಿನ ಪರಿಮಿತಿಯಲ್ಲಿ ಸೂಕ್ತವಾಗಿ ಪರಿಶೀಲಿಸಿ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದ್ದೇನೆ. ಅದರಂತೆ ಅಧಿಕಾರಿಗಳು ಮಾಡುತ್ತಾರೆ ಎಂದರು.
ನಮ್ಮಲ್ಲಿ ಕ ಮುಖಂಡರುಗಳಿದ್ದಾರೆ ನಮ್ಮ ಹೊಳೆ ನರಸೀಪುರದಲ್ಲಿ. ಅಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದು ನನಗೂ ಗೊತ್ತಿಲ್ಲ. ಕೆ ಡಿ ಬಿ ಅವ್ರಿಗೂ ಗ್ರಾಮಸ್ಥರಿಗೂ ತುಂಬ ವರ್ಷಗಳಿಂದ ಹಗ್ಗಜಗ್ಗಾಟ ಇದೆ. ಕಾನೂನು ರೀತಿ ಏನಿದೆ, ಏನು ಆ್ಯಸ್ ಪರ್ ಲಾ ಇದೆ, ಅದ್ರ ಸೂಕ್ಷ್ಮ ಪರಿಶೀಲಿಸಿ ತ ಕ್ರಮ ತಗೊಳ್ಳಿ ಅಂತ ನಾನು ಹೇಳಿದ್ದೀನಿ. ಅದೇ ರೀತಿ ಏನೇನು ಕಾನೂನುಬದ್ಧವಾಗಿ ಏನಿದೆ ಅದು ಮಾಡೋ ಕೆಲಸ ಮಾಡ್ತಾರೆ.
ಸಾಕ್ಷಿ ಆಧಾರಗಳಿಲ್ಲದೆ ಈ ರೀತಿಯ ಹೇಳಿಕೆಗಳನ್ನು ನೀಡಬಾರದು. ನಾನು ಎಂದಿಗೂ ಬಡವರ ನೊಂದವರ ಪರ ಕೆಲಸ ಮಾಡುವವನು. ಆದರೆ ಗ್ರಾಮೀಣ ಭಾಗದ ಮುಗ್ಧ ಜನರನ್ನ ದಿಕ್ಕು ತಪ್ಪಿಸುವ ಕೆಲಸಗಳನ್ನು ಅವರು ಮಾಡುತ್ತಿದ್ದಾರೆ ಎಂದು ಅವರು ಜನರಿಗೆ ತಪ್ಪು ಮಾಹಿತಿ ನೀಡಿ ಒಬ್ಬರಿಂದ ಒಬ್ಬರಿಗೆ ಎತ್ತು ಕಟ್ಟುವ ಕೆಲಸವನ್ನ ಅವರು ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಒಬ್ಬರ ಮೇಲೆ ಆರೋಪ ಮಾಡೋದು ಇದ್ದೇ ಇರ್ತದೆ. ನಾನಂತೂ ಯಾರ ಮೇಲೂ ಆರೋಪ ಮಾಡಲ್ಲ. ನಾನು ನಾನು ನನ್ನೊಂದು ಎಥಿಕ್ಸು ಇಂದ ನಾನು ರಾಜಕಾರಣ ಮಾಡೋದು. ನಮ್ಮ ತಾತ ಅವರ ಒಂದು ಮಾರ್ಗದರ್ಶನದಿಂದ, ನಮ್ಮ ಪಕ್ಷದ ಮಾರ್ಗದರ್ಶನದಿಂದ ನಾನು ಯಾರ ಮೇಲೂ ಯಾವುದೂ ವೈಯಕ್ತಿಕ ಆರೋಪ ನಾನು ಮಾಡಲ್ಲ. ಆರೋಪ ಮಾಡೋರೆಲ್ಲ ಆಶೀರ್ವಾದ ಅಂತ ತಿಳ್ಕೊಂಡು ಸಾಕ್ಷಿ ಪುರಾವೆ ಬೇಕು. ನಾನು ಯಾವತ್ತಿದ್ರೂ ಬಡವ್ರ ಪರ, ರೈತರ ಪರ. ನಾನು ಈ ಥರ ಸುಮ್ಮನೆ ಅವ್ರು ಹೇಳೋದಕ್ಕೆಲ್ಲ ಏನು ಗೊತ್ತಾ, ಜನರಲ್ಲಿ ತಪ್ಪು ಮಾಹಿತಿ ಕೊಟ್ಟು ಎತ್ಕಟ್ಟ ಕೆಲಸ ಮಾಡ್ತಾರೆ, ಅದನ್ನು ಬಿಡಬೇಕು. ನಾನಾಗಲಿ ಯಾರಾಗಲಿ ಎತ್ಕಟ್ಟೋ ಕೆಲಸ ಮಾಡಬಾರ್ದು. ಏನು ಕಾನೂನು ಬದ್ಧ ಜನ ಪಾಪ ಮುಗ್ದಿರ್ತಾರೆ, ಗ್ರಾಮೀಣ ಭಾಗದ ಜನ ತುಂಬ ಮುಗ್ದಿರ್ತಾರೆ. ನಾನು ಹೇಳಿದ್ರು ಏನು ನಂಬ್ತಾರೆ, ನೀವೇನು ಹೇಳಿದ್ರು ಅದನ್ನು ನಂಬ್ತಾರೆ. ಆದರೆ ಅವು ಜನಗಳನ್ನು ದುರುಪಯೋಗ ಪಡಿಸ್ಕೊಳ್ಳೋ ಕೆಲಸನ ನಾವು ಮಾಡಬಾರ್ದು. ರಾಜಕಾರಣಿಗಳು ಅದು ಆ ರೀತಿ ಮಾಡ್ತಾ ಇದ್ದಾರೆ. ನಾನು ಯಾವತ್ತೂ ಯಾರನ್ನೂ ದುರುಪಯೋಗ ಪಡಿಸ್ಕೊಳ್ಳೋ ಕೇಳಿ, ನಾನೇನಾರು ಅದ್ರ ಬಗ್ಗೆ ಇಂಟರ್ಫಿಯರ್ ಆಗಿದ್ದೀನಾ, ಅದ್ರಲ್ಲಿ ಏನಾರು ನನ್ನ ಪಾತ್ರ ಇದೆಯಾ ಅಂತ.
ನಿಮ್ಮ ಪಾತ್ರ ಯಾವುದು?
ಅದು ಸತ್ಯ ಶ್ರದ್ಧೆಗೆ ಬದ್ಧನಾಗಿರ್ತೇನೆ ಅಂತ ನಾವು ಪ್ರಮಾಣ ವಚನ ಸ್ವೀಕಾರ, ಅದಕ್ಕೆ ಇವತ್ತಿಗೂ ಬದ್ಧನಾಗಿದ್ದೀನಿ. ಇಲ್ಲಿಗಲ್ ಮಾಡೋ ಕೆಲಸ ಎಲ್ಲ ಯಾರ್ದು ಅಂತ ಇಡೀ ಜಿಲ್ಲೆಯವ್ರಿಗೆ ಗೊತ್ತು, ನಾನು ಮಾಡಲ್ಲ. ಆದ್ರೆ.
ಹೆಣ್ಣಾಗಲಿ ಗಂಡಾಗಲಿ ಒಬ್ಬ ಮನುಷ್ಯ ಹುಟ್ಟಿನಿಂದ ಸಾಯುವ ತನಕ ಕಾನೂನಿನ ಕರುಳಬಳ್ಳಿ ನಮ್ಮೊಂದಿಗೆ ಇರುತ್ತದೆ. ಇದನ್ನ ಪಾಲಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ ತಿಳಿಸಿದರು. ನಗರದ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿರುವ ಎಡಿಆರ್ ಕಟ್ಟಡದ ಸಭಾಂಗಣದಲ್ಲಿ ರಾಷ್ಟ್ರೀಯ, ರಾಜ್ಯ ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಧಾನ್ ಸೇ ಸಮಾಧಾನ್ ಕುರಿತು ಮಹಿಳೆಯರಿಗೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಎರೆಯುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿ, ನಮ್ಮ ರಕ್ಷಣೆ ಮತ್ತು ಪೋಷಣೆಗೆ ಕಾನೂನು ಅತ್ಯವಶ್ಯಕವಾಗಿದೆ. ಮನುಷ್ಯ ತಾಯಿಯ ಗರ್ಭದಲ್ಲಿ ಇರುವಾಗ ಹೇಗೆ ಕರುಳ ಬಳ್ಳಿ ಮಗುವನ್ನು ಸುತ್ತಿಕೊಂಡು ರಕ್ಷಣೆ ಮಾಡುತ್ತದೆಯೋ ಹಾಗೆ ಒಂದು ಮಗು ಗರ್ಭದಲ್ಲಿ ಇರುವಾಗಲೇ ಅವರಿಗೆ ಆ ಮಗುವಿನ ರಕ್ಷಣೆಯನ್ನ ನಮ್ಮ ಕಾನೂನುಗಳು ಮಾಡುತ್ತದೆ. ಹುಟ್ಟಿನಿಂದ ಸಾಯುವ ತನಕ ಈ ಕಾನೂನಿನ ಕರುಳ ಬಳ್ಳಿ ನಮ್ಮೊಂದಿಗೆ ಇರುತ್ತದೆ. ಮಗು ಗರ್ಭದಲ್ಲಿ ಇದ್ದಾಗ ಹೆಣ್ಣು ಮತ್ತು ಗಂಡು ಎಂದು ಲಿಂಗ ನಿರ್ಧಾರ ಮಾಡುವುದು ಹಾಗೂ ಭ್ರೂಣ ಹತ್ಯೆ ಮಾಡುವುದು ಅಪರಾಧವಾಗಿದೆ. ಇದರಿಂದ ಸಮಾಜದಲ್ಲಿ ಅಸಮತೋಲನ ಉಂಟಾಗುತ್ತದೆ. ಪುರುಷರು ಮತ್ತು ಮಹಿಳೆಯರು ಒಂದೇ ಸಂಖ್ಯೆಯಲ್ಲಿ ಇರುವುದಿಲ್ಲ. ಈ ವೇಳೆ ಸಮಾಜದಲ್ಲಿ ಬಹಳಷ್ಟು ಅನಾಚಾರಗಳಿಗೆ ಎಡೆ ಮಾಡಿಕೊಡುತ್ತಿದೆ. ಜೊತೆಗೆ ಮಹಿಳೆಯರ ಮೇಲೆ ಲೈಂಗಿಕ ಕಿರುಕುಳ ಹೆಚ್ಚಾಗುತ್ತಿದೆ. ಮಹಿಳೆಯರು ತಮ್ಮ ತಮ್ಮ ಜವಾಬ್ದಾರಿಯನ್ನ ಅರಿತು ನಿಮ್ಮೊಟ್ಟಿಗೆ ಇರುವವರಿಗೆ ತಿಳಿ ಹೇಳಿ ಸದೃಢವಾದ ಭಾರತ ದೇಶವನ್ನ ನಿರ್ಮಿಸಬಹುದು ಎಂದು ನಾವು ನಂಬಿದ್ದೇವೆ. ಗಂಡು ಹೆಣ್ಣು ಎನ್ನುವ ಭೇದ ಭಾವ ಮನೆಯಿಂದಲೇ ಅಳಿಸಿ ಹೋಗಬೇಕು ಎಂದು ಸಲಹೆ ನೀಡಿದರು.
ನಮ್ಮ ರಕ್ಷಣೆಗೆ ಪೋಷಣೆಗೆ ಇದೆ. ಹಾಗೆಯೇ ಮನುಷ್ಯ ತಾಯಿಯ ಗರ್ಭದಲ್ಲಿರುವಾಗ ಹೇಗೆ ಕರುಳ ಬಳ್ಳಿ ಆತನನ್ನು ಸುತ್ತಿಕೊಂಡು ಆ ಮಗುವನ್ನು ಸುತ್ತಿ ರಕ್ಷಣೆ ಮಾಡ್ತದೋ ಹಾಗೆ ಒಂದು ಮಗು ಗರ್ಭದಲ್ಲಿ ಇರುವಾಗಲೇ ಅವನಿಗೆ ಅವನ ರಕ್ಷಣೆ, ಆ ಮಗುವಿನ ರಕ್ಷಣೆಯನ್ನು ನಮ್ಮ ಕಾನೂನುಗಳು ಮಾಡ್ತವೆ. ಹುಟ್ಟಿನಿಂದ ಸಾಯುವ ತನಕ ಈ ಕಾನೂನಿನ ಕರುಳ ಬಳ್ಳಿ ನಮ್ಮೊಂದಿಗೆ ಇರ್ತದೆ.
ಮೊದಲಿಗೆ ಹೆಣ್ಣು ಮಗು ಮಗು ಸಾರಿ ಮಗು ಗರ್ಭದಲ್ಲಿ ಇದ್ದಾಗ ಹೆಣ್ಣು ಗಂಡು ಅಂತ ನಿರ್ಧಾರ ಮಾಡೋದು ಅದು ಅಪರಾಧ, ಭ್ರೂಣ ಹತ್ಯೆ ಮಾಡೋದು ಅಪರಾಧ. ಹೀಗೆ ಅಲ್ಲಿಂದಲೇ ಪ್ರಾರಂಭ ಆಗ್ತದೆ ಕಾನೂನುಗಳು. ಈ ರೀತಿ ಭ್ರೂಣ ಹತ್ಯೆ ಅಥವಾ ಮಗುವಿನ ಲಿಂಗ ನಿರ್ಧಾರ ಮಾಡಿ ಭ್ರೂಣ ಹತ್ಯೆ ಮಾಡೋದು, ಇದರಿಂದ ಏನಾಗ್ತದೆ? ದೇಶದಲ್ಲಿ ಅಸಮತೋಲನ ಆಗ್ತದೆ. ಪುರುಷರು ಮಹಿಳೆಯರು ಒಂದೇ ಸಂಖ್ಯೆಯಲ್ಲಿ ಇರುವುದಿಲ್ಲ. ಏನಾಗ್ತದೆ? ಆಗ್ಲಿ ಬಿಡಿ, ನಮ್ಮದು ಒಂದು ಮಗು ಅಲ್ವಾ ಅಂತ ನಾವಾದ್ರೂ ಅಂದುಕೊಳ್ತೇವೆ. ಬಟ್ ಇದರಿಂದ ಸಮಾಜದಲ್ಲಿ ಬಹಳಷ್ಟು ಅನಾಚಾರಗಳಿಗೆ ಎಡೆ ಮಾಡಿ ಕೊಡ್ತೇವೆ ನಾವೇ. ಇದರಿಂದ ಮಹಿಳೆಯರ ಮೇಲೆ ಆ, ಲೈಂಗಿಕ ಕಿರು ಕಿರುಕುಳಗಳು ಜಾಸ್ತಿ ಆಗ್ತವೆ. ಆದ್ರಿಂದ ಮೊತ್ತ ಮೊದಲಿಗೆ ಅಲ್ಲಿಂದಲೇ ನಾವು ಕಾನೂನಿನ ಹೆಜ್ಜೆ ಪ್ರಾರಂಭವಾಗುವಲ್ಲೇ ನಾವು ಎಡವಬಾರ್ದು. ನೀವೆಲ್ಲರೂ ಮಹಿಳೆಯರಿದ್ದೀರಿ, ಪ್ರತಿ ಮನೆಯ ಆಧಾರ ಸ್ತಂಭಗಳಿದ್ದೀರಿ. ನಿಮ್ಮ ಜವಾಬ್ದಾರಿಗಳನ್ನು ಅರಿತು ನಿಮ್ಮೊಟ್ಟಿಗೆ ಇರುವವರಿಗೆ ಇದನ್ನು ತಿಳಿ ಹೇಳಿ ನಾವು ಒಳ್ಳೆ ಒಳ್ಳೆ ಸದೃಢವಾದ ಭಾರತ ದೇಶವನ್ನು ಮಾಡಬಹುದು ಅಂತ ನಾನಾದರೂ ನಂಬಿದ್ದೇನೆ. ನಾನು ಬೇರೆ ಬೇರೆ ಕಡೆಯಲ್ಲಿ ಕೆಲಸ ಮಾಡಿದ್ದೇವೆ, ನಾವು ಎಲ್ಲ ನ್ಯಾಯಾಧೀಶರು ಮಾಡ್ತೇವೆ. ಹಾಗೆ ನಾನು ಕೂಡ ಬೇರೆ ಬೇರೆ ಕಡೆಯಲ್ಲಿ ಕೆಲಸಗಳನ್ನು ನನ್ನ ಕರ್ತವ್ಯವನ್ನು ಮಾಡಿದ್ದೇನೆ. ನಾನು ಹೆಚ್ಚಾಗಿ ಧಾರವಾಡ, ದಾವಣಗೆರೆ, ಚಿತ್ರದುರ್ಗ, ಹೊಳಲ್ಕೆರೆ ಈ ಬೆಲ್ಟಲ್ಲಿ ಕೆಲಸ ಮಾಡಿದ್ದೇನೆ. ನ್ಯಾಯಾಲಯದಲ್ಲಿ ಪ್ರಶ್ನೆ ಕೇಳ್ತಾರೆ, ಏನು ಅಂತಂದ್ರೆ ಹೆಚ್ಚಾಗಿ ಪುರುಷರೇ ಇರ್ತಾರೆ, ಪ್ರಶ್ನೆ ಕೇಳ್ತಾರೆ ವಕೀಲರುಗಳು, ಎಷ್ಟು ಮಕ್ಕಳು ಅಂತ ಕೇಳ್ತಾರೆ. ಎಷ್ಟು ಮಕ್ಕಳು ಅಂದ ಕೂಡಲೇ ಪ್ರಶ್ನೆ ಅವರ ಉತ್ತರ ಬರ್ತದೆ ವಿಟ್ನೆಸ್ ಇದ್ದು ಒಂದ ಎರಡ ನಾಲ್ಕ ಎಷ್ಟು ಬರ್ತದೆ. ನೆಕ್ಸ್ಟ್ ಕ್ವಶನ್ ಹೆಣ್ಣು ಮಕ್ಕಳು ಎಷ್ಟು ಅಂತ. ನನಗೆ ಶಾಕ್, ವಕೀಲ್ರೆ ಹೆಣ್ಣು ಮಕ್ಕಳು ಮಕ್ಕಳಲ್ವಾ ಅಂತ ನಾನು ಕೇಳ್ತಿದ್ದೆ ಅವಾಗ. ಅವಾಗ ನಾನೇ ಮೊದಲೇ ಹೇಳ್ತಿದ್ದೆ, ಮಕ್ಕಳು ಅಂದ್ರೆ ಹೆಣ್ಣು ಗಂಡು, ಅದಕ್ಕೆ ಉತ್ತರ ಕೊಟ್ಟು ಬಿಡಿ ಅಂತ ಅಂತಿದ್ದೆ ಆ ಪ್ರಶ್ನೆ ಬಂದ ಕೂಡಲೇ. ಈಗಾದ್ರೂ ನಾನು ನೋಡ್ತೇನೆ ನ್ಯಾಯಾಲಯದಲ್ಲಿ ಭೂ ಪರಿಹಾರಕ್ಕೆ ಅರ್ಜಿ ಹಾಕುವಾಗ ಹೆಣ್ಣು ಮಕ್ಕಳು ಇಲ್ಲವೇ ಪಿಕ್ಚರ್ ಅಲ್ಲಿ, ಗಂಡು ಮಕ್ಕಳು ಮಾತ್ರ, ನಾವು ಮಾತ್ರ, ನಾವೇ ಮಕ್ಕಳು ಗಂಡು ಮಕ್ಕಳು ಅಂತಾರೆ. ಈ ರೀತಿಯ ಒಂದು ಮನೋಭಾವನೆ ನಮ್ಮ ಮನೆಯಿಂದಲೇ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಎಂಆರ್ ಧರಣಿಕುಮಾರ್ ಮಾತನಾಡಿ, ಅಷ್ಟೊಂದು ಜೀವಸಂಕುಲದಲ್ಲಿ ಮನುಷ್ಯ ಜೀವಸಂಕುಲ ವಿಶೇಷವಾಗಿದೆ. ಮನುಷ್ಯನಿಗೆ ಹೆಚ್ಚು ಬುದ್ಧಿಶಕ್ತಿ ನೀಡಿದೆ. ಮನುಷ್ಯನಲ್ಲೇ ನಾನು ಮೇಲು ಕೀಳು ತಾರತಮ್ಯ ಹಾಗೂ ನಾನು ಗಂಡು ಹೆಣ್ಣು ಎಂಬುದು ಹುಟ್ಟಿಕೊಂಡಿದೆ. ಈ ತಾರತಮ್ಯ ಹೋಗಲಾಡಿಸಲು ಅನೇಕ ಕಾನೂನುಗಳು ಬಂದಿದೆ. ಪ್ರತಿಯೊಬ್ಬರೂ ಕಾನೂನನ್ನು ತಿಳಿದು ಪರಿಪಾಲಿಸಬೇಕು. ಜೊತೆಗೆ ಸುತ್ತಮುತ್ತಲ ಜನರಿಗೆ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು ಎಂದು ಹೇಳಿದರು.
ಜೀವ ಸಂಕುಲಗಳು ಅಂತ ಹೇಳ್ತಾರೆ. ಸತ್ಯನ ಸುಳ್ಳ ಗೊತ್ತಿಲ್ಲ, ಬಟ್ ಅಷ್ಟು ಜೀವ ಸಂಕುಲಗಳಲ್ಲಿ ಬುದ್ಧಿ ಇರೋ ಏಕೈಕ ಜೀವಿ ಅಂತಂದ್ರೆ ಮನುಷ್ಯನು. ಜೊತೆಗೆ ಅಷ್ಟು ಜೀವಿಗಳಲ್ಲಿ ಯಾವ ಜೀವಿನೂ ಕೂಡ ನಾಳೆ ನಾನು ಬದುಕಬೇಕು ಮತ್ತೆ ನಾಳೆಗೋಸ್ಕರ ಅಂತೇಳಿ ಯಾವ ಜೀವಿನೂ ಕೂಡ ಒಂದು ಕೂಡಿಟ್ಕೊಳ್ಳಲ್ಲ. ಈ ಎರಡೂ ಕೆಲಸ ಮಾಡೋಂಥ ಏಕೈಕ ವ್ಯಕ್ತಿ ಮನುಷ್ಯ ಜೀವಿ ಒಂದೇ. ಬುದ್ಧಿ ಇದೆ, ಆದ್ರೂ ನಾಳೆಗೆ ಬೇಕು ಅಂತ ಯಾವ್ದಾದ್ರು ಒಂದು ಪ್ರಾಣಿ ಪಕ್ಷಿ ಆಗ್ಲಿ ನಾವು ನಾಳೆ ಬದುಕ್ತೀವಿ ಅಂತಲ್ಲೋ, ಅಥವಾ ನಾಳೆ ಏನಾದ್ರೂ ತಿನ್ನಕ್ ಬೇಕು ಅಂತಲ್ಲೋ, ಮತ್ತೊಂದು ಯಾವ್ದಾದ್ರು ಒಂದು ಮನೆನೋ ಮಠನೋ ನೆಕ್ಸ್ಟ್ ನಾಳೆ ಫ್ಯೂಚರ್ಗೆ ಅಂತೇಳಿ ಮಾಡಿರೋದು ಯಾವ್ದಾದ್ರು ಇದೆಯಾ? ಯಾವ ಪ್ರಾಣಿ ಸಂಕುಲದಲ್ಲಿ ಯಾರೂ ಮಾಡಲ್ಲ. ಯಾಕೆ ಅಂತಂದ್ರೆ ಯಾವುದಕ್ಕೂ ಪಾಪ ಬುದ್ಧಿಶಕ್ತಿ ಇಲ್ಲ, ಹಾಗಾಗಿ ಇದು. ಆದ್ರೆ ಆ ಮನುಷ್ಯ ಬುದ್ಧಿಶಕ್ತಿ ಇರೋದೇ ಒಂದು ದೊಡ್ಡ ತೊಂದರೆ ಆಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಅಲ್ಲಿಂದಲೇ ಸರ್ವ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರೆ ನಾನ್ ಮೇಲು ನಾವು ಕೀಳು ಅಂತೇಳಿ. ಸೊ ಮಹಿಳೆಯರು ಮತ್ತು ಮಕ್ಕಳು ಇರ್ಬೋದು, ದೊಡ್ಡವರು ಸಣ್ಣವರು ಅಂತ ಈ ತರ ಏನು ತಾರತಮ್ಯನ ಮಾಡ್ಕೊಂಡು ಅಲ್ಲಿಂದಲೂ ಎಲ್ಲಿ ಮನುಷ್ಯ ಬುದ್ಧಿ ಬಂತೋ ಅಲ್ಲಿಂದಲೂ ಇಲ್ಲಿವರೆಗೂ ಬೆಳ್ಕೊಂಡ್ಬಂದಿದೆ. ಇನ್ನು ಮುಂದೆ ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ. ಸೊ ಈ ತಾರತಮ್ಯನ ಹೋಗ್ಲಾಡ್ಸಕ್ಕೋಸ್ಕರನೇ ಹಲವಾರು ಕಾನೂನುಗಳು ಬಂದಿವೆ. ಆ ಕಾನೂನುಗಳನ್ನ ನಾವು ತಿಳ್ಕೊಂಡಿದ್ದೀವಿ, ತಿಳ್ಕೊಂಡ್ರು ಕೂಡ ಅದನ್ನ ಪರಿಪಾಲಿಸ್ತಾ ಇಲ್ಲ. ಪರಿಪಾಲಿಸಿದ್ರೆ ಎಲ್ಲರೂ ಕಾನೂನು ತಿಳಿದ್ರೆ ಅದನ್ನೆಲ್ಲ ಕರೆಕ್ಟಾಗಿ ಏನೀಗ ನಮ್ಮ ಇಲಾಖೆನೇ ಇರ್ಬೋದು, ಹದಿನೆಂಟಕ್ಕಿಂತ ಮದುವೆ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ಯಾವ್ದಾದ್ರು ಮದುವೆ ಮಾಡ್ತಾ ಇದ್ರೆ ಅವ್ರು ಅವ್ರ ಪಾಡಿ ಮಾಡ್ತಾ ಇರ್ತಾರೆ, ನಮ್ಮ ಪಾಡಿ ನಾವು ಹೋಗ್ತಾ ಇರ್ತೀವಿ. ಅದನ್ನ ತಡೆದ್ರೆ ಅವತ್ತೇ ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆದ್ರೆ ಯಾರು ಕೂಡ ತಡೆಯಲ್ಲ. ಯಾಕೆ ಅಂತಂದ್ರೆ ಕಾನೂನು ನಾವು ಇಷ್ಟೆಲ್ಲ ಬರ್ತೀವಿ, ತಿಳ್ಕೊತೀವಿ. ತಿಳ್ಕೊಂಡ್ರೆ ಏನಾಗುತ್ತೆ, ಅದನ್ನ ಏನಾದ್ರೂ ಒಂದು ಮಾಡಕ್ ಹೋದ್ರೆ ನಮ್ಗೆ ಯಾಕೆ ಬೇಕು ಇದ್ರದ್ದು. ಯಾಕೆ ಅಂತಂದ್ರೆ ಮನುಷ್ಯ ಬುದ್ಧಿ ಇದೆ, ಬುದ್ಧಿ ಇದೆ ಅಂತ ಅವ್ನು ಪ್ರಯತ್ನ ಮಾಡ್ತಾನೆ. ಇನ್ನೇನಾದ್ರು ಮಾಡಕ್ ಹೋದ್ರೆ ನಮ್ಗೆ ಇನ್ನೇನಾದ್ರು ಬೇರೆ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ನಮ್ಗೆ ಇನ್ನೊಂದು ಆಗ್ಬೋದು. ಸೊ ಅದ್ರ ಬೇಡ ಅಂತೇಳಿ ಈ ಮನಸ್ಥಿತಿ ನಮ್ಮಲ್ಲಿ ಹೋಗ್ಬೇಕು. ಸೊ ಹಾಗಾಗಿ ನಾವು ಎಲ್ಲಿವರೆಗೂ ನಾವು ಅದನ್ನ ತಿಳ್ಕೊತೀವಿ, ಆ ತಿಳ್ಕೊಂಡು ಬೇರೆಯವರಿಗೆ ಅದನ್ನ ಅಪ್ಲೈ ಮಾಡ್ತೀವಿ, ಅದನ್ನ ಮತ್ತು ಪಾಲಿಸ್ತೀವಿ, ಅಲ್ಲಿವರೆಗೂ ಈ ಡಿಸ್ಕ್ರಿಮಿನೇಷನ್ ಅನ್ನೋದು ಹೋಗೋದಿಲ್ಲ. ಸೊ ಹಾಗಾಗಿ ನಮ್ಮ ಇಲಾಖೆಯ ಎಲ್ಲ, ಯಾಕೆಂದ್ರೆ ಪ್ರತಿ ತಿಂಗಳು ಕೂಡ ನಾವು ಒಂದೊಂದು ಕಾರ್ಯಕ್ರಮ ವಿವಿಧ ವಿವಿಧವಾದ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಗ್ರಾಮ ಮಟ್ಟದಲ್ಲಿ ಎಲ್ಲರನ್ನು ಸೇರಿಸಿ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಆ ಕಾರ್ಯಕ್ರಮಗಳಲ್ಲಿ ಹೇಳ್ತಾ ಇರ್ತೀವಿ, ಇದನ್ನ ಮಾಡಬೇಕು, ಇದನ್ನ ಮಾಡಬಾರ್ದು, ಇದನ್ನ ಮಾಡಬೇಕು, ಇದನ್ನ ಮಾಡಬಾರ್ದು ಅಂತೇಳಿ. ಅದನ್ನೆಲ್ಲ ಹೇಳಿದ್ರು ಕೂಡ ಇದುವರೆಗೂ ಕೂಡ ಏನೊಂದು ನಾವೆಲ್ಲಿ ಈ ಅಪೌಷ್ಟಿಕತೆ ಆಗಲಿ, ಮಕ್ಕಳ ಮರಣ ಆಗಲಿ, ತಾಯಂದ್ರ ಮರಣ ಆಗಲಿ, ಮಹಿಳೆಯರ ದೌರ್ಜನ್ಯ ಆಗಲಿ, ಇದನ್ನೆಲ್ಲ ಇನ್ನೂ ತಡೆಯಕ್ಕಾಗಿಲ್ಲ. ಸೊ ಹಾಗಾಗಿ ದಯಮಾಡಿ ನೀವು ಎಷ್ಟು ತಿಳ್ಕೊತೀರೋ ಅಷ್ಟನ್ನ ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಅದನ್ನ ಹೇಳಿ, ಆ ಹೇಳಿ ಆ ನಂತರ ಅದನ್ನೆಲ್ಲ ಕಂಟ್ರೋಲ್ ಮಾಡಿ.
ಈ ಸಂದರ್ಭದಲ್ಲಿ ಜ್ಯೋತಿ ಲಕ್ಷ್ಮಿ, ವಕೀಲರ ಸಂಘದ ಕಾರ್ಯದರ್ಶಿ ಬಿಎಂ ಸಂತೋಷ್, ವಕೀಲರಾದ ಬಿಎಂ ಗಿರಿಜಾಂಬಿಕಾ, ಕೆಆರ್ ಬಿಂದೇಶ್ವರಿ ಇತರರು ಉಪಸ್ಥಿತರಿದ್ದರು. ಅರಕಲಗೂಡು ತಾಲೂಕಿನ ಮಲೆನಾಡು ಪ್ರದೇಶದ ಮಧ್ಯಭಾಗದಲ್ಲಿರುವ ಇಟ್ಟಪಟ್ಟಣ ಗ್ರಾಮಕ್ಕೆ ಸೇರಿದ ಸಂಚಾರಕ್ಕೆ ಮಾಜಿ ಸಚಿವ ಎ ಮಂಜು ಚಾಲನೆ ನೀಡಿದರು. ಮಲ್ಲಿಪಟ್ಟಣ ಹೋಬಳಿ ಇಟ್ಟಪಟ್ಟಣ ಗ್ರಾಮಕ್ಕೆ ಹೊಸ ಬಸ್ ಮಾರ್ಗಕ್ಕೆ ಮಾಜಿ ಸಚಿವ ಎ ಮಂಜು ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನ ಗಡಿಭಾಗ ಮತ್ತು ಮಲೆನಾಡು ಪ್ರದೇಶ ಮಧ್ಯಭಾಗದಲ್ಲಿ ಇರುವ ಇಟ್ಟಪಟ್ಟಣ ಗ್ರಾಮಕ್ಕೆ ಹಲವಾರು ವರ್ಷಗಳಿಂದ ಬಸ್ ಸೌಲಭ್ಯ ಕಲ್ಪಿಸುವಂತೆ ಗ್ರಾಮಸ್ಥರ ಬೇಡಿಕೆಯಾಗಿತ್ತು. ಗ್ರಾಮಸ್ಥರ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ಇಂದು ಸಾರಿಗೆ ಸಂಸ್ಥೆಗೆ ಆದೇಶಿಸಿದ ಇಟ್ಟಪಟ್ಟಣ ಗ್ರಾಮಕ್ಕೆ ಬಸ್ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ ಎಂದು ತಿಳಿಸಿದರು.
ಇದ್ದಾಪಟ್ಟಣದ ಗ್ರಾಮಸ್ಥರ ಕನಸು ಇವತ್ತು ನನಸಾಗಿದೆ. ಬೆಳಗ್ಗೆ ಒಂಬತ್ತು ಎಂಟೂವರೆ ಒಂಬತ್ತು ಗಂಟೆಗೆ ಇಲ್ಲಿ ಬಿಟ್ಟು ಅರಕಲಗೂಡಿಗೆ ಹೋಗ್ತಕ್ಕಂಥ ಈ ಮಾರ್ಗದಲ್ಲಿ ಎಲ್ಲ ಮಕ್ಕಳುಗಳಿಗೆ, ಆಸ್ಪತ್ರೆಗೆ ಹೋಗ್ತಕ್ಕಂಥವ್ರಿಗೆ, ಕಚೇರಿಗಳಿಗೆ ಹೋಗ್ತಕ್ಕಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ, ಮತ್ತು ಆ ಕಡೆಯಿಂದ ನಾಲ್ಕೂವರೆಗೆ ಬರ್ತದೆ. ಇದನ್ನು ಜನರು ಸದುಪಯೋಗ ಪಡಿಸ್ಕೋಬೇಕು.
ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಸಣ್ಣಸ್ವಾಮಿ, ಕುಮಾರ್, ಗಣೇಶ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಸಕಲೇಶಪುರ ನಗರದ ಹೇಮಾವತಿ ನದಿ ಪಕ್ಕದಲ್ಲಿ ಅಕ್ರಮವಾಗಿ ತಡೆಗೋಡೆ ನಿರ್ಮಾಣ ಆರೋಪದ ಹಿನ್ನೆಲೆಯಲ್ಲಿ ಇಂದು ಬೆಳ್ಳಂಬೆಳಿಗ್ಗೆ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ತಾಲೂಕು ಆಡಳಿತ ತಡೆಗೋಡೆ ತೆರವುಗೊಳಿಸಿದ್ದಾರೆ. ಸಕಲೇಶಪುರ ನಗರದ ಶ್ರೀನಿವಾಸ ಕನ್ವೆನ್ಷನ್ ಹಾಲ್ ಮಾಲೀಕತ್ವದ ಶ್ರೀನಿವಾಸರವರು ನಿರ್ಮಿಸಿದ್ದರು ಎನ್ನಲಾದ ತಡೆಗೋಡೆ ಕುರಿತು ಕೆಲ ಸಂಘ ಸಂಸ್ಥೆಗಳು ಆರೋಪ ಮಾಡಿದ್ದರು. ಹಾಗಾಗಿ ಇಂದು ಬೆಳಗ್ಗೆ ಜೆಸಿಬಿ ಯಂತ್ರದ ಮೂಲಕ ಬೃಹತ್ ತಡೆಗೋಡೆಯನ್ನ ತೆರವುಗೊಳಿಸಿದ್ದಾರೆ. ಈ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿತ್ತು. ನೋಟಿಸ್ ನೀಡದೆ ತಡೆಗೋಡೆ ತೆರವುಗೊಳಿಸಿದ್ದಕ್ಕೆ ಮಾಲೀಕರಾದ ಶ್ರೀನಿವಾಸ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರಸೀಕೆರೆ ತಾಲೂಕಿನ ರಾಮಸಾಗರ ಗ್ರಾಮದಲ್ಲಿ ಹಲವು ದಿನಗಳಿಂದ ಕರು, ಕುರಿ, ನಾಯಿಗಳನ್ನು ಹೊತ್ತೊಯ್ದು ಆತಂಕ ಸೃಷ್ಟಿಸಿದ್ದ ಚಿರತೆ ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಬಿದ್ದಿದೆ. ಹಲವು ದಿನಗಳಿಂದ ಹಗಲು ವೇಳೆಗೆ ಜಾನುವಾರುಗಳ ಮೇಲೆ ದಾಳಿ ನಡೆಸುತ್ತಿದ್ದ ಚಿರತೆ ಆತಂಕ ಸೃಷ್ಟಿಸಿತ್ತು. ರೈತರ ಜಮೀನಿನಲ್ಲಿ ಕಾಣಿಸಿಕೊಂಡು ಜನರಲ್ಲಿ ಭಯದ ವಾತಾವರಣ ಮೂಡಿಸಿತ್ತು. ಗ್ರಾಮದಲ್ಲಿ ಆತಂಕಕ್ಕೆ ಕಾರಣವಾಗಿರುವ ಚಿರತೆ ಸೆರೆ ಹಿಡಿಯುವಂತೆ ಸ್ಥಳೀಯರು ಅರಣ್ಯ ಇಲಾಖೆಗೆ ಒತ್ತಾಯಿಸಿದ್ದರು. ನಂತರ ಅರಣ್ಯ ಇಲಾಖೆ ಚಿರತೆ ಸೆರೆಗೆ ಕೆಲ ದಿನಗಳ ಹಿಂದೆ ಬೋನು ಇರಿಸಿದ್ದು, ಎರಡು ವರ್ಷದ ಹೆಣ್ಣು ಚಿರತೆ ಬೋನಿಗೆ ಬಿದ್ದಿದೆ. ಇದರಿಂದಾಗಿ ಸ್ಥಳೀಯರು ಹಾಗೂ ರೈತರು ನಿಟ್ಟುಸಿರು ಬಿಡುವಂತಾಗಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈಗ ಜಾಹೀರಾತು.
ಭೀಮಾ ಹಾಸನ ಭವ್ಯವಾದ ಹೊಸ ರೂಪವನ್ನು ಪಡೆಯುತ್ತಿದೆ. ಅಕ್ಟೋಬರ್ ನಾಲ್ಕರಿಂದ ಆರರವರೆಗೆ ಉದ್ಘಾಟನಾ ಕೊಡುಗೆಗಳೊಂದಿಗೆ ಚಿನ್ನ ಮತ್ತು ಬೆಳ್ಳಿಯ ಮೇಕಿಂಗ್ ಚಾರ್ಜಸ್ ಮೇಲೆ ಪಡೆಯಿರಿ ಶೇಕಡಾ ಎಪ್ಪತ್ತರವರೆಗೆ ರಿಯಾಯಿತಿ.
ವಜ್ರದ ಪ್ರತಿ ಕ್ಯಾರೆಟ್ ಮೇಲೆ ರೂಪಾಯಿ ಏಳು ಸಾವಿರ ರಿಯಾಯಿತಿ ಮತ್ತು ಒಂದು ಗ್ರಾಂ ಚಿನ್ನದ ನಾಣ್ಯ ಉಚಿತವಾಗಿ ಪಡೆಯಿರಿ ಮತ್ತು ಹಳೆಯ ಚಿನ್ನದ ಪ್ರತಿ ಗ್ರಾಂ ವಿನಿಮಯದ ಮೇಲೆ ಪಡೆಯಿರಿ ರೂಪಾಯಿ ನೂರು ಅಧಿಕ.
ಅಷ್ಟೇ ಅಲ್ಲ, ಲಕ್ಕಿ ಡ್ರಾ ಮೂಲಕ ಪ್ರತಿದಿನ ಎರಡು ಏಪ್ರಿಲಿಯಾ ಸ್ಕೂಟರ್ಗಳನ್ನು ಗೆಲ್ಲಿರಿ. ಇಂದೇ ಖರೀದಿಸಿ, ಷರತ್ತುಗಳು ಅನ್ವಯ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, white gold dot ಮನಿಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನ ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡೋಕ್ಕೆ ಏನೂ ಇಲ್ದಿದ್ರು ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
Vijay Silver Palace, Vijay Silver Palace, Vijay Silver Palace, Vijay Silver Palace, Hassan.
ಹಾಸನದ ಹೆಸರಾಂತ ಕೊಠಾರಿ ಗ್ರೂಪ್ಸ್ ರವರ ಮತ್ತೊಂದು ಕೊಡುಗೆ
Vijay Silver Palace.
Exclusive showroom ನೂತನವಾಗಿ ಪ್ರಾರಂಭವಾಗಿದೆ. ಬೆಳ್ಳಿಯ ಆಭರಣಗಳ ಸುಂದರ ತಾಣ, ಬೆಳ್ಳಿಯ ಆಭರಣಗಳ ಏಕೈಕ ಶೋರೂಮ್ ವಿಜಯ ಸಿಲ್ವರ್ ಪ್ಯಾಲೇಸ್.
ನಮ್ಮಲ್ಲಿ ಎಲ್ಲ ಮಾದರಿಯ ಬೆಳ್ಳಿ ಆಭರಣಗಳು ninety two point five ಹಾಲ್ ಮಾರ್ಕ್ನಲ್ಲಿ ದೊರೆಯುತ್ತದೆ. ಎಸಿಪಿಎಲ್ ಪ್ರಾಡಕ್ಟ್ಗಳ ಅಧಿಕೃತ ಮಾರಾಟಗಾರರು. ಉತ್ತಮ ಗುಣಮಟ್ಟದ ಸಿಲ್ವರ್ ಉತ್ಪನ್ನಗಳು ನಿಮಗಾಗಿ. ಆಂಟಿ ಜುಮ್ಕೀಸ್, ಎಮರೈಡ್ ವಸ್ತುಗಳು, ಎಸಿಪಿಎಲ್ ಪ್ರಾಡಕ್ಟ್ಗಳು, ದೇವರ ವಿಗ್ರಹಗಳು, ಬೆಳ್ಳಿ ತಟ್ಟೆ, ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ದೊರೆಯುತ್ತವೆ.
ಮಕ್ಕಳ ಬೆಳ್ಳಿ ಆಟದ ವಸ್ತುಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ವಿಜಯ್ ಸಿಲ್ವರ್ ಪ್ಯಾಲೇಸ್ನಲ್ಲಿ ದೊರೆಯುತ್ತವೆ.
ಬೆಳ್ಳಿ ವಸ್ತುಗಳ ಖರೀದಿಗೆ ಸಂಪರ್ಕಿಸಿ
Vijay Silver Palace, Subhash Chowk, Devigere Circle, Hassan.
mobile number nine zero six zero one double three triple three ಮತ್ತು seven zero one nine eight two six four double six.
The ಕನ್ಸ್ ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom. The Kans exclusive gold and diamond ಶೋರೂಮ್ನ ವಿಶೇಷತೆಗಳು: ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ ಬೇಕಾಗುವ ಅಮೂಲ್ಯವಾದ ಮಾಂಗಲ್ಯ ಸರಗಳು, ಓಲೆಗಳು, ಬ್ರಾಸ್ಲೆಟ್ಗಳು ಮತ್ತು ಎಲ್ಲ ರೀತಿಯ ಆಭರಣಗಳು ಲಭ್ಯವಿದೆ. ಸಿಲ್ವರ್ ಆರ್ಟಿಕಲ್ಗಳು ಕೂಡ ಲಭ್ಯವಿದ್ದು ಎಲ್ಲ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ದೊರೆಯುತ್ತವೆ. The Kans exclusive gold and diamond showroom, Subhash square, B M road, Hassan. Phone number ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ಒಂಬತ್ತು ಒಂಬತ್ತು ಐದು ಆರು ಸೊನ್ನೆ ಮತ್ತು ಸೊನ್ನೆ ಎಂಟು ಒಂದು ಏಳು ಎರಡು ನಾಲ್ಕು ಐದು ಎರಡು ಐದು ಒಂಬತ್ತು ಸೊನ್ನೆ. ಚಿನ್ನಾಭರಣಗಳಿಗೆ ಮತ್ತೊಂದು ಹೆಸರು ದಿ ಕನ್ಸ್. ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom.
More super market, ನಿಮ್ಮ ಉಳಿತಾಯ ಇಲ್ಲಿದೆ. ನೂತನವಾಗಿ ಹಾಸನದ ಕುವೆಂಪು ನಗರದಲ್ಲಿ ಪ್ರಾರಂಭಗೊಂಡಿದೆ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ ಐದು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಪಡೆಯಿರಿ. ದಿನಸಿ ಪದಾರ್ಥಗಳು, ಡ್ರೈ ಫ್ರೂಟ್ಸ್, ತಾಜಾ ಹಣ್ಣು ಮತ್ತು ತರಕಾರಿಗಳು, ಸ್ನ್ಯಾಕ್ಸ್, ಬಿಸ್ಕೆಟ್, ಎಲ್ಲ ರೀತಿಯ ಡಿಟರ್ಜೆಂಟ್ ವಸ್ತುಗಳು, ಗೃಹೋಪಯೋಗಿ ಸಾಮಗ್ರಿಗಳು ಹಾಗೂ ತಂಪು ಪಾನೀಯಗಳು ದೊರೆಯುತ್ತದೆ. ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ ಐದು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಪಡೆಯಿರಿ. ಒಂದು ಕೆಜಿ ಸಕ್ಕರೆಗೆ ಹದಿನೈದು ರು ಕಡಿತ. ಡ್ರೈ ಫ್ರೂಟ್ಸ್ಗಳಾದ ಬಾದಾಮಿ, ದ್ರಾಕ್ಷಿ, ಗೋಡಂಬಿಯ ಕಾಂಬೋ ಆಫರ್ಗೆ ಪಡೆಯಿರಿ ಇನ್ನೂರು ರೂಪಾಯಿ ಡಿಸ್ಕೌಂಟ್. ಈ ಎಲ್ಲ ಮೇಲಿನ ಆಫರ್ ಪಡೆಯಲು ವರ್ಷಕ್ಕೆ ನೂರ ತೊಂಬತ್ತೊಂಬತ್ತು ಪಾವತಿಸಿ ಮೋರ್ ಮೆಂಬರ್ಶಿಪ್ ಪಡೆಯಿರಿ. ಫ್ರೀ ಹೋಮ್ ಡೆಲಿವರಿ ಕೂಡ ದೊರೆಯುತ್ತದೆ. ಈಗ ಮೋರ್ನಲ್ಲಿ ನೂರಕ್ಕೂ ಹೆಚ್ಚು ವಸ್ತುಗಳಿಗೆ buy one get one offer ನಡೆಯುತ್ತಿದೆ. ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮೇಲ್ಪಟ್ಟ ಖರೀದಿಗೆ ಎರಡು ಕಂಟೈನರ್ ಉಚಿತ. ನಿಮ್ಮ ಸೇವೆಗೆ ನಮ್ಮ ಸಿಬ್ಬಂದಿ ಸದಾ ಸಿದ್ಧರಾಗಿರುತ್ತಾರೆ. More super market, commercial tax building, mini Vidhana Soudha ರಸ್ತೆ, ಕುವೆಂಪು ನಗರ, hassan.
ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ವಿಜಯದಶಮಿ ಮತ್ತು ನವರಾತ್ರಿ ಪ್ರಯುಕ್ತ ಗ್ರಾಮದೇವತೆ ದೊಡ್ಡಮ್ಮ ತಾಯಿಗೆ ಅಲಂಕರಿಸಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಅರಕಲಗೂಡು ಪಟ್ಟಣದ ಗ್ರಾಮದೇವತೆ ದೊಡ್ಡಮ್ಮ ತಾಯಿಗೆ ನವರಾತ್ರಿ ಅಂಗವಾಗಿ ಪ್ರತಿನಿತ್ಯ ವಿವಿಧ ದುರ್ಗಾದೇವಿಯ ಅಲಂಕಾರವನ್ನು ಅಲಂಕರಿಸಿ ಪೂಜೆ ಕೈಂಕರ್ಯ ನೆರವೇರಿಸಲಾಗುತ್ತಿದೆ.
ಅರಕಲಗೂಡು ಗ್ರಾಮದೇವತೆಯಾದ ಶ್ರೀ ದೊಡ್ಡಮ್ಮ ತಾಯಿಗೆ ನವರಾತ್ರಿ ಶರನ್ನವರಾತ್ರಿ ಪ್ರಯುಕ್ತ ಪ್ರತಿ ದಿವಸ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ನವದುರ್ಗಾ ಅಲಂಕಾರ, ಸಹಸ್ರ ಕುಂಕುಮ ಕುಂಕುಮಾರ್ಚನೆ, ಪೂಜೆ, ಪ್ರಸಾದ ವಿನಿಯೋಗ ಎಲ್ಲ ನೆರವೇರ್ತಾ ಇದೆ. ಮೊದಲನೇ ದಿವಸ ಜಗನ್ಮಾತೆಯಾದ ದೊಡ್ಡಮ್ಮ ತಾಯಿಗೆ ಶೈಲಪುತ್ರಿ ಅಲಂಕಾರ ಇತ್ತು. ಎರಡನೇ ದಿವಸ ಇವತ್ತು ದೇವಿಗೆ ವೈಷ್ಣವಿ ದೇವಿ ಗರುಡ ವಾಹನ ಅಲಂಕಾರ ಮತ್ತು ಉತ್ಸವ ಮೂರ್ತಿಗೆ ಬ್ರಹ್ಮಚಾರಿಣಿ ಅಲಂಕಾರ ಇದೆ. ಹೀಗೆ ಪ್ರತಿ ದಿವಸ ಒಂಬತ್ತು ದಿವಸನೂ ಅಮ್ಮನವರಿಗೆ ಒಂಬತ್ತು ಥರ ಅಲಂಕಾರ ಮಾಡಿ ಸಹಸ್ರ ಕುಂಕುಮಾರ್ಚನೆ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ. ಜಗನ್ಮಾತೆಯಾದ ದೊಡ್ಡಮ್ಮ ತಾಯಿ ಸಮಸ್ತ ಲೋಕಕ್ಕೆ ಅನುಗ್ರಹ ಮಾಡಿ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ದೇವಿಲಿ ಪ್ರಾರ್ಥನೆ.
ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಮತ್ತು ಎಜಿಪಿ ಪದವಿ ಪೂರ್ವ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಇಂದು ಜಿಲ್ಲಾ ಮಟ್ಟದ ಕರಾಟೆ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಎಪಿಜೆ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಆಯೋಜನೆ ಮಾಡಿದ್ದ ಜಿಲ್ಲಾ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಜಿಲ್ಲೆಯ ವಿವಿಧ ಶಾಲೆಗಳಿಂದ ನಾನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ತಾವು ಕಲಿತಿರುವ ಕರಾಟೆಯ ಪಟ್ಟುಗಳನ್ನು ಪ್ರದರ್ಶಿಸಿ ಗಮನ ಸೆಳೆದರು. ಇದಕ್ಕೂ ಮುನ್ನ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ಮಹಾದೇವ, ಪ್ರೌಢಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಪಾಲಾಕ್ಷ ಹೆಚ್ಆರ್ ಮತ್ತು ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಎಚ್ಎಂ ಹರೀಶ್ ಮೊದಲಾದವರು ಭಾಗವಹಿಸಿದ್ದರು. ಮಾರಣಾಂತಿಕ ಹಲ್ಲೆ ನಡೆಸಿ ತಮ್ಮನನ್ನ ಕೊಲೆ ಮಾಡಿದ್ದ ಅಣ್ಣನಿಗೆ ಐದು ವರ್ಷಗಳ ಕಠಿಣ ಸಜೆ ಹಾಗೂ ರು ಇಪ್ಪತ್ತು ಸಾವಿರ ದಂಡ ವಿಧಿಸಿ ಹಾಸನದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತೀರ್ಪು ನೀಡಿದೆ. ಅರಕಲಗೂಡು ತಾಲೂಕಿನ ಕರೀಂ ಶಿಕ್ಷೆಗೆ ಒಳಗಾದ ಅಪರಾಧಿಯಾಗಿದ್ದು, ಈತ ಎರಡ್ ಸಾವಿರದ ಹದಿನೇಳರ ಫೆಬ್ರವರಿ ಹನ್ನೆರಡರಂದು ತನ್ನ ಮನೆ ಹಿಂದಿನ ಲಂಟಾನದ ಬೇಲಿ ಕಡಿಯುತ್ತಿದ್ದನು.
ಪ್ರಶ್ನಿಸಿದ ಕಿರಿಯ ಸಹೋದರ ಅಬ್ದುಲ್ ದಸ್ತಗೀರ್ ಮೇಲೆ ಹಲ್ಲೆ ನಡೆಸಿದ್ದನು. ಆತನಿಗೆ ಅರಕಲಗೂಡು ಹಾಗೂ ಹಾಸನದ ಸರಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಲಾಗಿತ್ತು. ನಂತರ ಮನೆಯಲ್ಲಿಯೇ ಗಾಯ ವಾಸಿಯಾಗದೆ ಮೃತಪಟ್ಟಿದ್ದರು. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡ ಕೊಣನೂರು ಠಾಣೆ ಪೊಲೀಸರು ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿದ್ದರು. ಪ್ರಕರಣದ ವಿಚಾರಣೆ ನಡೆಸಿದ ಹಾಸನದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಶಿಕ್ಷೆ ವಿಧಿಸಿ ತೀರ್ಪು ಪ್ರಕಟಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಾಗತವಳ್ಳಿ ಪಾರ್ಕ್ ವಿಚಾರದಲ್ಲಿ ನನ್ನ ಪಾತ್ರ ಇಲ್ಲ, ಅಕ್ರಮವೂ ನಡೆದಿಲ್ಲ, ಅಕ್ರಮದ ರೂವಾರಿ ಯಾರೆಂಬುದು ಇಡೀ ಜಿಲ್ಲೆಗೆ ಗೊತ್ತಿದೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣ ವಿರುದ್ಧ ಸಂಸದ ಶ್ರೇಯಸ್ ಪಟೇಲ್ ವಾಗ್ದಾಳಿ. ಕಾನೂನು ಪಾಲಿಸುವುದು ಪ್ರತಿಯೊಬ್ಬರ ಕರ್ತವ್ಯ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ ಹೇಳಿಕೆ. ಅರಕಲಗೂಡು ತಾಲೂಕು ಮಲ್ಲಿಪಟ್ಟಣ ಹೋಬಳಿ ಇಟ್ಟಪಟ್ಟಣ ಗ್ರಾಮಕ್ಕೆ ಹೊಸ ಬಸ್ ಮಾರ್ಗಕ್ಕೆ ಮಾಜಿ ಸಚಿವ ಎ ಮಂಜು ಚಾಲನೆ. ಬೆಳ್ಳಂಬೆಳಗ್ಗೆ ಜೆಸಿಬಿ ಯಂತ್ರದ ಗರ್ಜನೆ, ಅಕ್ರಮ ತಡೆಗೋಡೆ ನಿರ್ಮಾಣದ ಆರೋಪ ಕಟ್ಟಡ ತೆರವುಗೊಳಿಸಿದ ಸಕಲೇಶಪುರ ತಾಲೂಕು ಆಡಳಿತ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.